ನಕಲಿ ಬೆಣ್ಣೆ ತುಪ್ಪ ಮಾರಾಟ ಜಾಲ ಪತ್ತೆ. ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ಪಟ್ಟಣದಲ್ಲಿ ನಕಲಿ ಬೆಣ್ಣೆ ತುಪ್ಪ ಮಾಡ್ತಾ ಇದ್ದ ತಂಡದ ಮೇಲೆ ಜಿಲ್ಲೆಯ ಆಹಾರ ನಿರೀಕ್ಷಕರು ದಾಳಿ ಮಾಡಿದ್ದಾರೆ. ಬಳ್ಳಾರಿ ತಾಲೂಕಿನ ಬೆಣಕಲ್ ಗ್ರಾಮದ ಶಿವಲಿಂಗಪ್ಪ ಯರಗುಡಿ, ತಿಪ್ಪೇಸ್ವಾಮಿ, ಶಂಕರ್, ಗೋವಿಂದ ಎನ್ನುವವರು ಪಟ್ಟಣದ ಗಾಣಿಗೇರ ಓಣಿಯಲ್ಲಿ ಮೂರು ದಿನದ ಹಿಂದೆ ಮನೆ ಬಾಡಿಗೆ ಪಡೆದು ಈ ದಂಧೆ ನಡೆಸ್ತಾ ಇದ್ರು ಎನ್ನಲಾಗಿದೆ. ಖಚಿತ ಮಾಹಿತಿಯ ಮೇರೆಗೆ ಅಧಿಕಾರಿಗಳು ದಾಳಿ ನಡೆಸ್ತಾ ಇದ್ದಂತೆ ಗೋವಿಂದ, ಶಂಕರ್ ಪರಾರಿಯಾಗಿದ್ದಾರೆ. ನಕಲಿ ನಲವತ್ತು ಬೆಣ್ಣೆಯ ಪಾಕೀಟು, ಐದು ತುಪ್ಪದ ಬಾಟ್ಲಿಗಳನ್ನು ವಶಪಡಿಸಿಕೊಂಡಿದ್ದಾರೆ. ಕಚ್ಚಾ ವನಸ್ಪತಿಯೊಂದಿಗೆ ಗೋಲ್ಡ್ ವಿನ್ನರ್ ವನಸ್ಪತಿ ಮಿಶ್ರಣ ಮಾಡಿ ಅದನ್ನೇ ಬೆಣ್ಣೆ ಅಂತ ಮಾರಾಟ ಮಾಡಲಾಗ್ತಾ ಇತ್ತು. ಇದೇ ಮಿಶ್ರಣವನ್ನು ಕರಗಿಸಿ ತುಪ್ಪ ಅಂತ ಬಾಟಲಿಗಳಲ್ಲಿ ಮಾರಾಟ ಮಾಡಿ ಕಳಿಸಲಾಗ್ತಾ ಇತ್ತು. ಬೆಂಗಳೂರಿನಿಂದ ಖಾಸಗಿ ಬಸ್ನಲ್ಲಿ ಹದಿನೈದು ಕೆಜಿ ಕಚ್ಚಾ ವನಸ್ಪತಿ ಡಬ್ಬಗಳನ್ನು ತರಿಸಿಕೊಂಡು ಅದಕ್ಕೆ ಗೋಲ್ಡ್ ವಿನ್ನರ್ ವನಸ್ಪತಿ ಮಿಶ್ರಣ ಮಾಡ್ತಾ ಇದ್ವು. ಈ ಒಂದು ಮಿಶ್ರಣದ ಬಣ್ಣವನ್ನು ಪ್ರತಿ ಕೆ ಬೆಣ್ಣೆಯನ್ನು ಪ್ರತಿ ಕೆ ಜಿಗೆ ಐದುನೂರು ರೂಪಾಯಿ, ತುಪ್ಪವನ್ನು ಮುನ್ನೂರ ಐವತ್ತು ರೂಪಾಯಿ ದರದಲ್ಲಿ ಮಾರಾಟ ಮಾಡುತ್ತಿದ್ದರು ಅಂತ ತಿಳಿದು ಬಂದಿದೆ. ಈ ಭಾಗದ ಡಾಬಾಗಳಲ್ಲಿ ಬೇಡಿಕೆ ಇರುವುದರಿಂದ ಮಾರಾಟಕ್ಕೆ ಇಲ್ಲಿಗೆ ಬಂದಿದ್ದೇವೆ ಅಂತ ಶಿವಲಿಂಗಪ್ಪ ಅಧಿಕಾರಿಗಳಿಗೆ ಆ, ಒಪ್ಪಿಕೊಂಡಿದ್ದಾರೆ. ವಿಜಯನಗರ ಜಿಲ್ಲೆಯ ಆಹಾರ ಸುರಕ್ಷತಾ ಅಧಿಕಾರಿ ಉದಯ್ ಮುದ್ದೇಬಿಹಾಳ್ ನೇತೃತ್ವದಲ್ಲಿ ಪುರಸಭೆ ಪರಿಸರ ಇಂಜಿನಿಯರ್ ಅಮರೇಶ್, ಪುರಸಭೆ ಆರೋಗ್ಯ ನಿರೀಕ್ಷಕ ಎಂ ಸೋಮಶೇಖರ್ ದಾಳಿ ನಡೆಸಿದ್ದಾರೆ. ಸ್ಥಳದಲ್ಲಿದ್ದ ಉತ್ಪನ್ನ ಮೇಲ್ನೋಟಕ್ಕೆ ನಕಲಿ ಬೆಣ್ಣೆ ತುಪ್ಪ ಅಂತ ಗೊತ್ತಾಗಿದ್ದು, ಮಾದರಿಯನ್ನು ಸಂಗ್ರಹಿಸಿ ಕಲಬುರಗಿ ವಿಭಾಗೀಯ ಮುಖ್ಯ ಆಹಾರ ಪ್ರಯೋಗಾಲಯಕ್ಕೆ ಕಳಿಸಿದ್ದು, ವರದಿ ಬಂದ ನಂತರ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಹಾಗೂ ನಕಲಿ ಉತ್ಪನ್ನ ಮಾರಾಟ ಮಾಡಿದವರ ವೈಯಕ್ತಿಕ ಗುರುತಿನ ದಾಖಲೆ ವಶಕ್ಕೆ ಪಡೆದಿದ್ದೇವೆ ಅಂತ ಆಹಾರ ಸುರಕ್ಷತಾಧಿಕಾರಿ ಉದಯ್ ಮುದ್ದೇಬಿಹಾಳ್ ಅವರು ತಿಳಿಸಿದ್ದಾರೆ. ವರದಿ ಎ ಕೆ ಅಂಜಿನಪ್ಪ.
ಎಂಟು ಕೆಜಿ.
ಏ, ಇವೆಲ್ಲ ಎಂಟು ಕೆಜಿ ನೋಡಿ ಎಷ್ಟು.
ಏ ತಮ್ಮ, ಬೆಣ್ಣೆ ಎಂಟು ಕೆಜಿ ಮರಿ, ತುಪ್ಪ ಎಂಟು ಕೆಜಿ ಮರಿದೆ, ಕರೆಕ್ಟ್ ಹೇಳ್ಬೇಕು.
ಹೇಳು ಹೇಳು ಹೇಳು.
ತುಪ್ಪ.
ತುಪ್ಪನ ಬರೀ ಮುನ್ನೂರ ಐವತ್ತು ರೂಪಾಯಿ.
ಬಾಟ್ಲ?
ಅದು ಜಿ ಆರ್ ಬಿ ಅಲ್ಲ ಇದು.
ಅಲ್ಲೋ, ಯಾರು?
ಬಾಟ್ಲ ಮುನ್ನೂರ ಐವತ್ತು ರೂಪಾಯಿ.
ನೀನು ಕೊಟ್ಟಿರೋದು ಹೇಳು.
ಬೆಣ್ಣೆ ಹೆಂಗ್ ಕೆಜಿ ಕೊಟ್ಟಿದ್ದೆ? ಐನೂರು ರೂಪಾಯಿಗೆ.
ನಾಲ್ಕುನೂರು, ಐನೂರು, ನಾಲ್ಕುನೂರಿಂದ ಐನೂರು.
ಎಷ್ಟು ಡಾಬಾ ಕೊಟ್ಟಿ ಹಡಗಲಲ್ಲಿ?
ಇಲ್ಲಿ ಕೊಟ್ಟಿವಿ ಸರ್.
ಕರೆಕ್ಟಾಗಿ ಹೇಳ್ಬೇಕು.
ತಾಯಣ ಕೊಟ್ಟಿವಿ ಸರ್. ಇಲ್ಲಿ ಒಂದು ಒಂದು ಕಾಲು ಕೆಜಿ ಮಾರಿ ನಿನ್ನೆಲ್ಲ ಮೊನ್ನೆ ಬಂತು ಸರ್, ಏಳು ದಿನ ಆಗಿಲ್ಲ.
ಅಂದ್ರೆ ಮೋಸ್ಟ್ಲಿ ಬಸಣ್ಣ, ಇಲ್ಲಿ ಕೊಡೋರು ಬೇರೆ ಕಲ್ಪನೆ ಇರ್ತಾರೆ.
ನಿನ್ನೆ ಮೊನ್ನೆ. ನಿನ್ನೆ ಮೊನ್ನೆ ಅಂತ ಹೇಳ್ತಿ.
ಹ್ಮ್ ಹ್ಮ್ ಇರ್ಬೋದು.
ದಿವಸ ಆಯ್ತು ಸರ್, ಬಂದು ಸರ್, ಎರಡೇ ದಿವಸ ಆಯ್ತು ಅಂತ ಅವರಿಂದ ಅವರಿಗೆ ಹೇಳ್ತಿದ್ರು ಸರ್.
ಹಾ, ಆಯ್ತು, ಸೀಸ್ ಮಾಡ್ತೀರಲ್ಲ ಸರ್ ಅದನ್ನ?
ಹ್ಮ್.
ಸರ್, ನೀವು ಪ್ರೊಸೆಸ್ ಏನ್ ಮಾಡ್ತೀರಿ ಈಗ ಮುಂದೆ?
ಇದು ಇದು ಯಾರ ಮನೆ? ಮನೆ ಯಾರ್ದು?
ಕೌನ್ಸಿಲರ್ ಅಪ್ಪಿ ಅವ್ರದ್ದು.
Counsellor A G Veeresh.
Building A G Veeresh ಇದೆ.
ಯಾರು?
ಅಪ್ಪಿ.
ನನಗೇನಿಲ್ಲ, ನಾನು ಈಗೇ ಜನರೇಟ್ ಮಾಡಿದ್ದು. ಆಹಾರ ಸಂರಕ್ಷಣಾ ಕಾಯ್ದೆ ಬಹಳ ಕೆಟ್ಟದ್ದು.
ಸರ್. ಸರ್, ಒಂದ್ ಸೆಕೆಂಡ್ ಸರ್. ಈಗ ಇದು ಎ ಜಿ ವೀರೇಶ್ ಅವರು ಕೌನ್ಸಿಲರ್ ಮನೆ ಇದು. ನೀವೇನಂತ ಬರೀತೀರ?
ಸರ್, ಏನಿಲ್ಲ ಸರ್, ಇದು ಒಂದು
ಅಲ್ಲ, ಏನಕ್ಕೆ ನೀವು ಬಾಡಿ ಬಾಡಿಗೆ ಉದ್ದೇಶ ಏನು?
ಅಂತ?
ಬೆಣ್ಣೆ ತುಪ್ಪ ಮಾ- ತುಪ್ಪ ಮಾಡ್ತೀವಿ ಅಂತಂದ್ರೆ ಕೇಳಿದೆ.
ಬೆಣ್ಣೆ ತುಪ್ಪ ಮಾರ್ತೀರಿ ಅಂತ.
ಒಂದು ಎಂಟು ಹತ್ತು ದಿನ ಇರ್ತೀವಿ. ಒಂದು ಎಂಟು ದಿನ ಇರ್ತೀವಿ ಅಂತಂದ್ರೆ ಅವ್ರು ರೂಮ್ ಕೊಟ್ರು ಸರ್, ಅಷ್ಟೇ. ಅದು ಅವ್ರ ಹತ್ರ ಏನ್ ತಪ್ಪಿಲ್ಲ ಕೇಳಿದ್ರೆ.
ಅಂದ್ರೆ ಇದು ಎರಡು ದಿವಸ ಆದ್ಬಿಟ್ರೆ ಇನ್ನೊಂದ್ ಕಡೆಗೆ ಹೋಗತ್ತೇನ?
ಊರ್ಗ್ ಹೋಗ್ತೀವಿ ಸರ್ ನಾವು.
ಏ, ಹಂಗಲ್ಲಪ್ಪ.
ಜಂಗಮ.
ಇಲ್ಲ ಸರ್.
ಹಾ, ಇಲ್ಲಿ
ಇಲ್ಲಿ ಆಯ್ತಾ? ಇಲ್ಲಿ ಆದ್ಬಿಟ್ಲೆ ಇನ್ನೊಂದ್ ಅಲೆಮಾರಿ ಅಕ್ರಮ.
ಅಲೆಮಾರಿ, ಅಲೆಮಾರಿ.
ಅಲ್ಲೋ ನೀನು.
ನಿನ್ನ ಹೆಸರೇನು?
ಶಿವಲಿಂಗಪ್ಪ.
ಶಿವಲಿಂಗಪ್ಪ. ನಿನ್ ಯಾವ ಊರಿನಿಂದ?
ಬೆಣಕಲ್.
ಬೆಣಕಲ್.
ಬಳ್ಳಾರಿ.
ಎಲ್ಲಿಂದ?
ಸರ್ ನೋಡೋಣ.
ಅಲ್ಲ, ಬೆಣಕಲ್ ಯಾವ ಊರು?
ಇವ್ರು ನೋಡ್ಯಾರ.
ಎರಗುಡಿ ಬೆಣಕಲ್ ಅಂತ.
ಎಂತದು?
ಎರಗುಡಿ ಬೆಣಕಲ್.
ಹೆಂಗಪ್ಪ ಪರಿಚಯ?
ಬಳ್ಳಾರಿ ಬಳ್ಳಾರಿ ಬಂತು.
ಹಾ?
ಇಲ್ಲಿಗೆ ಕ್ಲೋಸ್ ಮಾಡ್ತಾರೆ.
ಬ- ಬಳ್ಳಾರಿ ಜಿಲ್ಲೆ ಹೌದು.
ಹಾ, ಬಳ್ಳಾರಿ.
ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು.
ಎಲ್ಲಿಂದ ಸರ್ ತರಿಸ್ತಾ ಇದ್ದಿದ್ದು ಎಲ್ಲಿಂದ ಸರ್ ಅವರು?
ಬೆಂಗಳೂರು ಅಂತಿದ್ದಾರೆ ಸರ್ ಈ ಸದ್ಯಕ್ಕೆ. ಬೆಂಗಳೂರು, ಬೆಂಗಳೂರಿಂದ ಯಾವ ಹೆಂಗ್?
S R I bus S R I travels ಬಂದದ್ದು ಬೆಂಗಳೂರು. ಅದು ರಿಸಿಪ್ಟ್ ಐತೆ ನಮ್ಮ ಹತ್ರ.
ಸರಿ.
ಎಸ್ ಆರ್ ಇಂದ ಬಂದದ್ದು.
ವಿಜಯಶ್ರೀ, ವಿಜಯಶ್ರೀ.
ಅಲ್ಲ, ರಾಧಾ- ರಾಧಾಕೃಷ್ಣ ಅಂತ. ಇಲ್ಲಿ ಟ್ರಾವೆಲ್ಸಿಗೆ ಬರುತ್ತೆ ಸರ್ ಅದನ್ನು. ರಾಧಾಕೃಷ್ಣ ಅಂತೇಳಿ ಬಹಳ ಬೆಂಗಳೂರಲ್ಲಿ ಅವ್ರು
ಸರ್, ಇದಕ್ಕೆ ಏನ್ ಕರಿತೀರಿ ಸರ್ ಇದಕ್ಕೆ?
ಇದಕ್ಕೆ ವನಸ್ಪತಿ ಅಂತ ಹೇಳ್ತಾರೆ. ಡಾಲ್ಡಾ ಅಂತೀವಲ್ಲ.
ಅವ್ರು ಬೆಣ್ಣೆ ಅಂತ ಕರೀತಾರೆ ಸರ್.
ಅವರು ಅವ್ರು ನನ್ನ ಪ್ರಕಾರ ಇದು ಮೇಲ್ನೋಟಕ್ಕೆ ಬೆಣ್ಣೆ.
ಸೈಂಟಿಫಿಕ್ ಆಗಿ ವನಸ್ಪತಿ.
ಇದು ಬೆಣ್ಣೆ ಅಲ್ಲ.
ವನಸ್ಪತಿ.
ಡಾಲ್ಡಾ.
ಸರ್, ಇದಕ್ಕೇನು ಮಿಕ್ಸ್ ಮಾಡಿದಾರಲ್ಲ, ಅದೇನು ಸಿಕ್ಕಿದೆ?
ಮಿಕ್ಸ್ ಮಾಡಿದ್ದೆ.
ಇದು ಇದು ಈ-
ಇದು ಡಾಡ ಅನ್ನೋದಾತಂದ್ರೆ ಇದು ಈ ಇದು ಕೊಬ್ಬು ಅಂದ್ರೆ ಇದು ಮೋ- ಮೂಳೆ ಆ, ಮೂಳೆಯಿಂದ ಅದನ್ನ ಕುದಿಸಿ ತೆಗಿತಾರಲ್ಲ, ಆ ಡಾಡನ ಹೆಂಗೆ?
ಅಲ್ಲ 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 ಅಲ್ಲ.
ಡಾಲ್ಡಾ.
ಪಕ್ಕ ವನಸ್.
ಓನ್ಲಿ ವನಸ್ಪತಿ. ಡಾಲ್ಡಾ ಅಂದ್ರೆ ಇದಕ್ಕೆ ಯೂಸ್ ಮಾಡ್ತೀವಲ್ಲ, ಈ ಗೋಲ್ಡ್ ವಿನ್ನರ್ ಡಾಲ್ಡಾ. ನನಗ ನನ್ನ ಮಾಹಿತಿ ಪ್ರಕಾರ ಗೋಲ್ಡ್ ವಿನ್ನರ್ ಡಾಲ್ಡಾ ಏನಿದೆ ಅಲ್ಲ, ಇದನ್ನೆಲ್ಲಾನು ಹಂಗೆ ಒಂದ್ ಬಾಕ್ಸ್ ಗಟ್ಲೆ ತಂದಿದ್ದಾರೆ ಇವರು. ತಂದ್ಬಿಟ್ಟು ಅದು ಇದು ಒಟ್ಟು ಮಿಶ್ರಣ ಮಾಡಿ ಬೆಣ್ಣೆ ಮಾಡ್ತಾ ಇದಾರೆ ಅಂತ ನಾನು ಮೇಲ್ನೋಟಕ್ಕೆ ಕಂಡು ಬರ್ತಾ
ಕಂಡು ಬಂತು.
ಸರ್, ಆಕ್ಚುಲ್
ಇಲ್ಲಿ ಇದು ಒರಿಜಿನಲ್ ವನಸ್ಪತಿ. ಇದಕ್ಕೆ ಲೈಸೆನ್ಸ್ ನಂಬರ್ ಐತಿ, ಎಫ್ ಎಸ್ ಲೈಸೆನ್ಸ್ ನಂಬರ್ ಐತಿ. ಅದಕ್ಕೆ ಯಾವ್ದಿಲ್ಲ.
ಅದಕ್ಕೆ ಯಾವ್ದಿಲ್ಲ.
ಇದನ್ನ ಅದಕ್ಕೆ ಮಿಕ್ಸ್ ಮಾಡಿ ಇದಕ್ಕೆ ಹೌದಿಲ್ಲ?
ಒಟ್ಟು ಏನೋ,
ಸರ್, ಅದು ಕೂಡ ವನಸ್ಪತಿ ಅಲ್ಲ?
ಅದು ವನಸ್ಪತಿ. ಅದಕ್ಕೆ ಲೈಸೆನ್ಸ್ ನಂಬರ್ ಇಲ್ಲ, ಏನಿಲ್ಲ ಅದಕ್ಕೆ.
I S I code ಇದನ್ನೇ ಅಲ್ಲ.
ಹೆಸರು?
ಅಲ್ಲ ಸರ್, ಪೂರಕ್ಕ ಮಿಕ್ಸ್ ಮಾಡಲ್ಲ ಸರ್ ನಾವು.
ಎಷ್ಟು mix?
ಡಾಬಾಕ್ ಮಾತ್ರ ಕೊಡೋ ಕೊಡಬೇಕಂದ್ರೆ ಮಾಡ್ತೀವಿ.
ಇಲ್ಲ, ಡಾಬಾದಾಗ ಏನ್ ಮನುಷ್ಯರು ತಿನ್ನೋದಿಲ್ಲ ಅದನ್ನ?
ಡಾಬಾಕ್ ಮಾತ್ರ ಮಿಕ್ಸ್ ಮಾಡ್ತಾನೆ.
ಅಲ್ಲೋ ತಮ್ಮ, ಡಾಬಾದಾಗ ಮನುಷ್ಯರು ತಿಂತಾರೆ ಏನ್ ದನಗಳು ಬರ್ತಾವ ಡಾಬಾಕ?
ಇದು ಗೋಲ್ಡ್ ಲೈನ್ ಅಂತ ಐತಿ, ಗೋಲ್ಡ್ ಲೈನ್.
ಅದೇ ಇದು.
ಗೋಲ್ಡ್ ಲೈನ್ ಕಂಪ್ನಿ ವನಸ್ಪತಿ ಅಲ್ಲ.
ಈಗ ಇದನ್ನೇ ಕರಗಿಸ್ತೀರಾ ತುಪ್ಪ ಮಾರಕ್ಕೆ?
ಹೋಗಿದೀವಿ ಸರ್, ಇಲ್ಲೇ ಇದೀವಿ.
ಅಥವಾ ಬೇರೆ ತರ್ತೀರಾ?
ಅದೇ ಸರ್.
ಏ, ಫುಲ್ ವನಸ್ಪತಿ ಇಟ್ಕೊಂಡು, ಡಾಲ್ಡಾ ಇಟ್ಕೊಂಡು.
ಕಾಸು ಅಂದ್ರೆ ಕಾಸು ಕೊಡ್ತೀನಿ ಸರ್.